ಸಾವಿತ್ರಿ ಅವರೇ, ಸಾವಿತ್ರಿ ಅವರೇ, ಎಲ್ಲಿ ಕಣ್ಬಿಡಿ, ಕಣ್ಬಿಡಿ ಅಮ್ಮ.
ಹಾ, ನಂಗೆ ಏನಾಯ್ತು? ನಾನು ಎಲ್ಲಿದ್ದೀನಿ ಸರ್?
ನೋಡಿಯಮ್ಮ, ನೀವು ತಲೆ ಸುತ್ತಿ ಬಿದ್ದುಬಿಟ್ಟಿದ್ರಂತೆ, ಅದಕ್ಕೆ ನಿಮ್ಮ ಮನೆಯವ್ರು ಕರ್ಕೊಂಡು ಬಂದಿದ್ದಾರೆ ಹಾಸ್ಪಿಟ್ಲಿಗೆ. ಇದು ಹಾಸ್ಪಿಟ್ಲು, ಆರಾಮಾಗಿರಿ, ಏನಿಲ್ಲ ಆಯಿತಾ? ಔಷಧಿ ಮಾತ್ರೆ ಎಲ್ಲ ಕೊಟ್ಟಿದ್ದೀವಿ. ಇವಾಗ ಸ್ವಲ್ಪ ಕಣ್ಬಿಟ್ಟಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ? ತುಂಬ ಸುಸ್ತಾಗ್ಬಿಟ್ಟಿದ್ರಿ ಅನಿಸುತ್ತೆ.
ಹೌದು ಡಾಕ್ಟ್ರೆ, ಯಾಕೋ ತುಂಬ ಸುಸ್ತಾಗ್ಬಿಟ್ಟಿತ್ತು, ತಲೆ ಸುತ್ತ ತಲೆ ಸುತ್ತಾ ಇತ್ತು. ನಾನು ಹೇಳ್ದೆ ನನ್ನ ಪ್ರೇಮನ ಹತ್ರ ತಲೆ ಸುತ್ತದಂಗೆ ಆಗ್ತಿದೆ ಅಂತ. ಆಮೇಲೆ ಏನಾಯ್ತು ಅಂತಾನೆ ನನಗೆ ಗೊತ್ತಿಲ್ಲ ಡಾಕ್ಟ್ರೆ.
ಅದಕ್ಕೆ ಊಟ ತಿಂಡಿ ಏನು ಮಾಡಿಲ್ವಾ?
ಅದು ಡಾಕ್ಟ್ರೆ, ರಾತ್ರಿ ಊಟ ಮಾಡಿದ್ದೆ, ಬೆಳಿಗ್ಗೆ ಯಾಕೋ ಎದ್ದ ತಕ್ಷಣ ಒಂದ್ಸತಿ ವಾಂತಿ ಆಗೋಯ್ತು. ಆಮೇಲೆ ತುಂಬ ಸುಸ್ತಾಯಿತು. ಊಟ ನೋಡಿದ್ರೆ ತಿನ್ಬೇಕು ಅಂತಾನೆ ಅನ್ನಿಸ್ಲಿಲ್ಲ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ರಾತ್ರಿ ತಿಂದಿದ್ದು ಬೇರೆ ವಾಂತಿ ಆಗೋಯ್ತು. ಅದರಿಂದ ಹಿಂಗಾಗಿರ್ಬೋದು ಡಾಕ್ಟ್ರೆ.
ನೋಡೋಣಮ್ಮ, ಈ ಥರ ಆಗೋದಕ್ಕೆ ತುಂಬ ರೀಸನ್ ಇರುತ್ತೆ, ಏನಕ್ಕೆ ಅಂತ ಗೊತ್ತಿರಲ್ಲ ಆಯಿತಾ? ಬ್ಲಡ್ ಟೆಸ್ಟು ಎಲ್ಲ ಕಳಿಸಿದ್ದೀನಿ, ಅದೊಂದು ರಿಪೋರ್ಟ್ ಬಂದುಬಿಡಲಿ. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟ್ ಎಲ್ಲ ಕಳಿಸಿದ್ದೀನಿ, ಅದೊಂದು ರಿಪೋರ್ಟ್ ಬಂದುಬಿಟ್ರೆ ಏನಾಗಿದೆ ಅಂತ ಹೇಳೋಣ ಆಯಿತಾ? ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ರಿಪೋರ್ಟ್ ಬಂದಮೇಲೆ ಬಂದು ಮತ್ತೆ ನೋಡ್ತೀನಿ ನಿಮ್ಮನ್ನು.
ಆಯಿತು ಡಾಕ್ಟ್ರೆ. ಅಕ್ಕ ಅಕ್ಕ ಏನಾಯ್ತಕ್ಕ? ಯಾಕಂಗೆ ಬಿದ್ಬಿಟ್ಟೆ ತಲೆ ಸುತ್ತೆ? ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ? ಅಯ್ಯೋ ಸಾರಿ ಪ್ರೇಮ, ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ನನಗೆ. ನಾನು ನಿಂಗೆ ಹೇಳ್ದೆ ಅಲ್ವಾ ಒಂದ್ಸತಿ ತಲೆ ಸುತ್ತಾ ಇದೆ ಪ್ರೇಮ ಅಂತ, ಆಮೇಲೆ ಮತ್ತೆ ಯಾವಾಗ ಬಿದ್ದೋದ್ನು ಅಂತಾನೆ ಗೊತ್ತಾಗ್ಲಿಲ್ಲ. ಥೂ, ನನ್ನಿಂದ ನಿನ್ಗೆ ಎಷ್ಟು ಕಷ್ಟ ಅಲ್ವಾ? ಊರಿಗೆ ಹೋಗಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ನೋಡಿದ್ರೆ ಹಾಸ್ಪಿಟ್ಲಿಗೆ ಬರಂಗಾಗೋಯ್ತು. ಏನಕ್ಕ ನೀನು ಈ ಥರ ಮಾತಾಡ್ತಿದ್ಯಾ? ನಾನು ಅಲ್ಲಿ ಊರಿಗೆ ಹೋಗೋದೇ ಅರ್ಜೆಂಟಾ ಹೇಳು? ನೋಡು, ನಂಗೆ ನಿನ್ನ ಆರೋಗ್ಯನೇ ಮುಖ್ಯ. ಸುಮ್ಮನೆ ಏನೇನೋ ಮಾತಾಡಬೇಡ ನೀನು. ಊರಿಗೆ ನಾಳೆನೂ ಹೋಗ್ಬೋದು, ಮದುವೆ ಇನ್ನೂ ಒಂದು ವಾರ ಇದೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಮೊದಲು ನೀನು ಆರೋಗ್ಯದ ಕಡೆ ಗಮನ ಕೊಡು. ಯಾಕೆ ಊಟ ತಿಂಡಿ ಏನು ಮಾಡಿಲ್ವಾ ನೀನು? ಯಾಕೆ ತಲೆ ಸುತ್ತ ಬಂತು ನಿನಗೆ? ಅಯ್ಯೋ ಪ್ರೇಮ, ನಾನು ನಿಂಗೆ ಹೇಳೋಣ ಅನ್ಕೊಂಡು ಮರ್ತ್ಕೊಂಡೇ ಬಿಟ್ಟೆ. ರಾತ್ರಿ ಊಟ ಮಾಡಿದ್ದೆ, ಬೆಳಿಗ್ಗೆ ಎದ್ದ ತಕ್ಷಣ ವಾಂತಿ ಆಗೋಯ್ತು. ಅದಾದಮೇಲೆ ಊಟ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ, ಅದು ನೋಡಿದ್ರೇ ಒಂಥರ ವಾಂತಿ ಅನಿಸ್ತಿತ್ತು. ಅದಕ್ಕೆ ಏನು ತಿಂದಿರಲಿಲ್ಲ ಬೆಳಗ್ಗೆಯಿಂದ. ಸುಸ್ತಾಗ್ತಾ ಇತ್ತು. ಆಮೇಲೆ ಸಡನ್ ತಲೆ ಸುತ್ತ ಬಂದ್ಬಿಡ್ತು. ನಿನ್ನ ಜೊತೆ ಮಾತಾಡ್ತಾ ಇದ್ನಲ್ಲ ನಿಂತ್ಕೊಂಡು ಅವಾಗ, ನಾನು ಆವಾಗಲೇ ಸ್ವಲ್ಪ ಕೂತ್ಕೊಂಡಿದ್ರೆ ಆಗ್ತಿತ್ತು ಅನ್ಸುತ್ತೆ. ತಲೆ ಸುತ್ತಿದ್ರು ನಿಂತ್ಕೊಂಡೇ ಮಾತಾಡ್ತಿದ್ನಲ್ಲ, ಹಂಗಾಗಿ ಬಿದ್ದುಬಿಟ್ಟಿದ್ದೀನಿ ಅನ್ಸುತ್ತೆ. ನೋಡಕ್ಕ, ಹಂಗೆಲ್ಲ ಮಾಡ್ಕೋಬಾರ್ದು. ನಿಂಗೆ ಏನಾಗುತ್ತೋ ಅದನ್ನಾದ್ರೂ ಸ್ವಲ್ಪ ತಿನ್ಬೇಕಲ್ವಾ? ನೀನು ನಂಗೆ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಜ್ಯೂಸ್ ಆದ್ರೂ ಮಾಡ್ಕೊಡ್ತಿದ್ದೆ. ಹೊಟ್ಟೆಲಿ ಏನೂ ಇಲ್ಲ ಅಂದ್ರೆ ತಲೆ ಸುತ್ತ ಬಂದು ಬಿದ್ದೋಗದೆ ಇನ್ನೇನಾಗುತ್ತೆ? ವಾಂತಿ ಬೇರೆ ಮಾಡ್ಕೊಂಡಿದ್ಯಾ, ಏನು ಹೇಳೋದು ಇಲ್ಲ ಏನೂ ಇಲ್ಲ. ಮತ್ತೆ ಏನಕ್ಕಕ್ಕ ನಾವು ನಿನ್ನ ಜೊತೆ ಮನೇಲಿ ಇರೋದು? ಅಯ್ಯೋ, ಅದನ್ನೆಲ್ಲ ಏನು ಹೇಳೋದು ಅಂತ ಸುಮ್ಮನೆ ಅದೇ ಪ್ರೇಮ, ನೀನೇ ನಿನ್ನ ಟೆನ್ಷನಲ್ಲಿ ಇರ್ತೀಯ. ಆಯಿತು ಬಿಡು. ಈಗ ಡಾಕ್ಟ್ರ್ ಏನಂದ್ರು? ಅದೇ ಅಕ್ಕ, ಬ್ಲಡ್ ರಿಪೋರ್ಟ್ಸ್ ಬರ್ಬೇಕಂತೆ, ಅದು ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ರು. ಯೂರಿನ್ ಟೆಸ್ಟ್ ಎಲ್ಲ ಕಳಿಸಿದೀವಲ್ವಾ, ಅದು ನೋಡ್ಬಿಟ್ಟು ಹೇಳ್ತಾರೆ. ಅಯ್ಯೋ, ಅದೆಲ್ಲ ಬೇಕಿತ್ತ ಪ್ರೇಮ ತಲೆ ಸುತ್ತಿಗೆ. ನಡಿ, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋಣ, ಏನೂ ಇಲ್ಲಕಂತೆ. ನೋಡು, ಹಾಗೆಲ್ಲ ಎಲ್ಲನೂ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಹೆಂಗಿದ್ರು ಬಂದಿದ್ದೀವಲ್ವಾ, ರಿಪೋರ್ಟು ಬ ಕಳಿಸಿದ್ದೀವಿ ಟೆಸ್ಟ್ ಎಲ್ಲ, ಅದೇನು ರಿಪೋರ್ಟ್ ಅಂತ ನೋಡ್ಕೊಂಡು ಹೋಗೋಣ ಬಿಡು. ಸರಿ ಆಯಿತು. ಅವ್ವ, ಪ್ರೇಮ, ಸಾವಿತ್ರಿ, ಹ್ಞೂ ಅತ್ತೆ ಬಂದ್ರಾ ಬಾವ?
ಏನಂದ್ರು ಡಾಕ್ಟ್ರು? ಯಾವಾಗ ಎಚ್ಚರ ಆಯ್ತು ಇವಳಿಗೆ? ಏನಂದ್ರು?
ಅಯ್ಯೋ ಬಾಬಾ, ಅಕ್ಕ ಆರಾಮಾಗಿದ್ದಾಳೆ, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ? ಬನ್ನಿ ಮಾತಾಡ್ಸಿ.
ಸಾವಿತ್ರಿ, ಏನಾಯ್ತು? ಇದು ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು?
ಇವ್ರಿ ಏನೂ ಇಲ್ಲ, ಸುಮ್ಮನಿರಿ. ಇದು ಯಾಕೆ ಹಿಂಗೆ ಗಾಬರಿ ಆಗಿದ್ದೀರಿ ನೀವು? ಏ ಒಂಚೂರು ತಲೆ ಸುತ್ತ ಬತ್ತು, ಬೆಳಗ್ಗೆಯಿಂದ ಒಂಚೂರು ಏನೂ ತಿಂದಿತ್ತಿಲ್ಲ, ಯಾಕೋ ಹೊಟ್ಟೆಗಳೆಲ್ಲ ಮಳಸ್ದಂಗೆ ಆಯ್ತಿತ್ತು. ಅದಕ್ಕೆ ಏನು ತಿಂದಿತ್ತಿಲ್ಲ, ಅದಕ್ಕೆಲ್ಲ ತಲೆ ಸುತ್ತ ಬಿದ್ದಿದ್ದೀನಿ. ನೀವು ಯಾಕೆ ಇಷ್ಟೊಂದು ಗಾಬರಿ ಮಾಡ್ಕೊ ಬರಕೋದ್ರಿ? ಗಾಡಿ ಕೆಲಸ ಎಲ್ಲ ಬಿಟ್ಬಿಟ್ಟು.
ಓ, ಇದೊಳ್ಳೆ ಕತೆ ಆಯ್ತು ಬಿಡು ನಿಂದು. ಅಲ್ಲ, ಹುಷಾರಿಲ್ದಾನೆ ತಲೆ ಸುತ್ತ ಬಿದ್ದೋಗೊಳೆ ಆಸ್ಪತ್ರೆ ಕರ್ಕೊಂಡು ಹೋಗೋರೆ ಅಂದಮೇಲೂ ನಾನು ಅಲ್ಲೇ ಕೆಲಸ ಮಾಡ್ಕೊಂಡು ನಿಂತ್ಕೊಳ್ಳೋಣ?
ಏನಂದ್ರವ ಪ್ರೇಮ, ಏನಂದ್ರು ಡಾಕ್ಟ್ರು? ಅದೇ ಅತ್ತೆ, ಬ್ಲಡ್ ಟೆಸ್ಟ್ ಯೂರಿನ್ ಟೆಸ್ಟ್ ಎಲ್ಲ ಕೊಟ್ಟಿದ್ದೀವಲ್ಲ, ಅದೆಲ್ಲ ರಿಪೋರ್ಟ್ ಬರ್ಬೇಕಂತೆ. ರಿಪೋರ್ಟ್ ಬಂದ್ಮೇಲೆ ಏನು ಅಂತ ನೋಡ್ಬಿಟ್ಟು ಏನು ಇಲ್ಲ ಅಂದರೆ ಡಿಸ್ಚಾರ್ಜ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರತ್ತೆ. ಅಯ್ಯೋ ಕತೆ ಕಣ ಕತೆ, ಎಲ್ಲಾನು ನೋಡ್ಕೊಂಡು ಮಾಡ್ಕೊಂಡು ಓಡಾಡೋಳೆ ಇವಳು. ಇವಳೆ ಹಿಂಗೆ ಮನೆ ಕಂಡ್ರೆ ಹೆಂಗವ ಮಾಡೋದು? ಬೆಳಿಗ್ಗೆಯಿಂದ ಏನು ತಿಂದಿಲ್ವಂತೆ ಅತ್ತೆ, ಅದಕ್ಕೆ ಹಿಂಗೆ ಆಗಿರೋದು. ಹೇಳಿದ ಮಾತು ಕೇಳಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ವಾಂತಿ ಬೇರೆ ಆಯ್ತಂತೆ. ವಾಂತಿ ಮಾಡ್ಕೊಂಡ್ಲಂತ? ಹ್ಞೂ, ಹೇಳೇ ಇಲ್ವಲ್ಲ ಮತ್ತೆ ಇವಳು? ಹೌದತ್ತೆ, ಈಗ ಹೇಳಿದ್ಲು. ಅಯ್ಯೋ ದೇವ್ರೆ, ಏನೋ ಕಾಣಲ್ಲಪ್ಪ. ಏನೋ ಒಂದು ಒಳ್ಳೇದಾದ್ರೆ ಅಷ್ಟೇ ಸಾಕು. ಸುಮ್ಮನಿರಿ, ಈಗ ಆಯ್ತು, ಏನೂ ಇಲ್ಲ ಕಂತೆ. ಅಯ್ಯೋ ಏನು ಸುಮ್ಮನಿರಿ, ಏನು ಸುಮ್ಮನಿರಿ ಅಂತ ಇದೀನಿ ನಿನ್ನ ಗಂಡಗೆ? ಹಾ, ಇದೇ ಬುದ್ಧಿ ಕಲ್ತಿರೋದು ನೀನು ಸಾವಿತ್ರಿ? ಇದೆಲ್ಲ ಕಲ್ತಿರೋದು? ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಇರೋದು ಬಿಟ್ಟು ಏನು ಏನು ಕಮ್ಮಿ ಆಗಿತ್ತು ನಿನಗೆ ಊಟ ಮಾಡ್ದೇನೆ ಹಸ್ಕೊಂಡಿರ ಅಂಥದ್ದು? ಹಾ, ಏನಿತ್ತಿಲ್ಲ ಹೇಳು, ಇಂಥದ್ದು ಇತ್ತಿಲ್ಲ ಕಣತ್ತೆ ಅನ್ನು. ಅಯ್ಯೋ ಅತ್ತೆ, ಹಂಗೇನು ಇಲ್ಲ ಅತ್ತೆ. ಮತ್ತೆ ಇನ್ನೇನು? ಅಲ್ಲ, ಮನೆ ತುಂಬ ಕೆಲಸ ಮಾಡ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಾ ಇರ್ತೀಯಲ್ಲ, ಹೊಟ್ಟೆಗೆ ಹಿಟ್ಟು ತಿನ್ಬೇಕು ಅನ್ನೋ ಜ್ಞಾನ ಬೇಡವಾ ನಿನಗೆ? ಜ್ಞಾನ ಬೇಡವಾ ಹೇಳು? ಹಾ, ಹಂಗೆ ಬಿದ್ದೋದ್ರೆ ಏನು ಅನ್ಕೋಬೇಕು ನಾವು? ಎಷ್ಟು ಗಾಬರಿ ಆಯ್ತು ನಮ್ಗೆ ಗೊತ್ತಾ ನಿನಗೆ? ಹಂಗೆ ಓಡ್ ಬಂದೀವಿ. ಆ ಮಗನವೇ ಅವಳನ್ನು ಬಿಟ್ಬಿಟ್ಟು. ಸರಿ ಬಿಡು, ನೀನು ಹಿಂಗೆ ಮಾಡಿ ಇನ್ನೊಂದ್ಸತಿ ನಿನ್ಗೆ ಮಾಡ್ತೀನಿ ಹಿಂಗೆಲ್ಲವ. ಅಯ್ಯೋ ಅತ್ತೆ ಬಿಡಿ ಅತ್ತೆ, ಆಯಿತು, ಇನ್ನೊಂದ್ಸತಿ ಹಂಗೆ ಮಾಡೋದಿಲ್ಲ ನಾನು.
ಸಾವಿತ್ರಿ ಅವರೇ, ಹೇಗಿದ್ದೀರಾ?
ಹಾಂ ಡಾಕ್ಟ್ರೇ, ಚೆನ್ನಾಗಿದ್ದೀನಿ ನಾನು. ಡಾಕ್ಟ್ರೇ, ನಂಗೆ ಡಿಸ್ಚಾರ್ಜ್ ಮಾಡಿಕೊಟ್ಬಿಡಿ, ನನಗೆ ಏನೂ ಇಲ್ಲ, ನಾನು ಚೆನ್ನಾಗಿದ್ದೀನಿ.
ಅದನ್ನೇ ನೋಡಿ ನಾನು ಹೇಳಕ್ಕೆ ಬಂದಿದ್ದು, ನಿಮ್ಗೇನೂ ಆಗಿಲ್ಲ, ನೀವು ಚೆನ್ನಾಗೇ ಇದ್ದೀರಾ. ರಿಪೋರ್ಟ್ಸ್ ಎಲ್ಲ ಬಂದಿದೆ. ನಿಮ್ಗೊಂದು ಖುಷಿ ವಿಷಯ ಹೇಳಬೇಕು.
ಖುಷಿ ವಿಷಯನಾ? ಏನು ಡಾಕ್ಟ್ರೇ, ಏನಪ್ಪ?
ನೀವೇನಾಗಬೇಕು ಇವ್ರಿಗೆ, ಸಾವಿತ್ರಿ ಅವ್ರಿಗೆ?
ನನ್ನವ್ರ ಅತ್ತೆ ಕಣಪ್ಪ, ನನ್ನವ್ರ ಅತ್ತೆ.
ಅಮ್ಮ, ಒಳ್ಳೇದಾಯ್ತು ಬಿಡಿ. ನೋಡಿ, ಅವರು ತಾಯಿ ಆಗ್ತಾ ಇದ್ದಾರೆ. ಅದೇ ವಿಷಯನೇ ಹೇಳಕ್ಕೆ ಬಂದಿದ್ದು ನಾನೀಗ.
ಡಾಕ್ಟ್ರೇ, ಏನು ಹೇಳ್ತಾ ಇದ್ದೀರಾ? ನಿಜವಾಗ್ಲೂನಾ?
ಹೌದಮ್ಮ, ಹೌದು. ನಾವು ಕಳಿಸಿದ ರಿಪೋರ್ಟ್ ಎಲ್ಲ ಬಂದಿದೆ. ಅದ್ರ ಪ್ರಕಾರ ಇವರು ಸಾವಿತ್ರಿ ಅವರು ಪ್ರೆಗ್ನೆಂಟ್ ಆಗಿದ್ದಾರೆ. ಬೇರೆ ಏನು ತೊಂದರೆ ಇಲ್ಲ ಅವ್ರಿಗೆ. ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಹಾಂ, ಆರಾಮಾಗಿ ಕರ್ಕೊಂಡು ಹೋಗ್ಬೋದು ಮನೆಗೆ.
ಅಯ್ಯೋ, ನಿನ್ನ ಬಾಯಿಗೆ ಸಕ್ಕರೆ ಯಾಕ ಹೋಗು. ಹಾಂ, ಎಂಥ ವಿಷಯ ಹೇಳಿದ್ರಪ್ಪ. ಹಾಂ, ಆಯ್ತು ಕಣಪ್ಪ, ಆಯ್ತು.
ಏನಪ್ಪ ಈ ಜನಗಳಿಗೆ ಡಾಕ್ಟ್ರುಗಳ ಜೊತೆ ಹೆಂಗೆ ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಸರಿ ಸಾವಿತ್ರಿ ಅವರೇ, ಬರ್ತೀನಿ.
ಆಯ್ತು ಡಾಕ್ಟ್ರೇ.
ಅಕ್ಕ ಅಕ್ಕ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ? ನನಗೂ ಅಷ್ಟೇ ಪ್ರೇಮ, ನಂಬಕ್ಕೆ ಆಯ್ತಾ ಇಲ್ಲ ನನ್ನ ಕೈಲಿ. ಬಿಡಪ್ಪ, ಹಂಗ ಬಿಡು, ದೇವ್ರಿಗೆ ನನ್ನ ಕೋರಿಕೆ ತಲುಪ್ತು ಅನಿಸ್ತದೆ. ಇವತ್ತಾರೆ ಕಂಡ್ಬಿಟ್ಟಲ್ಲಪ್ಪ ನನ್ನ ಮನೆ ಮೇಲೆ. ಅಯ್ಯೋ ದೇವ್ರೇ, ಅಯ್ಯೋ ಪರಮಾತ್ಮ ಹೋಗತ್ತೆ. ಸಾವಿತ್ರಿ ನೋಡ್ದಾ, ದೇವರು ಕಂಡ್ಬಿಡ್ನಿಲ್ವಾ? ಬೇಜಾರು ಮಾಡ್ಕೊತಿತ್ತಲ್ಲ ಯಾವಾಗ್ಲೂ. ಅಯ್ಯೋ ಹೊಸಿ ಸಂತೋಷ ಆಯ್ತಲ್ಲ ಕಣವ. ನನ್ನ ಮನೆ ರಾಣಿ ನೀನು, ನನ್ನ ಮನೆ ಮಹಾಲಕ್ಷ್ಮಿ ಕಣವ ನೀನು. ಅಯ್ಯೋ ದೇವ್ರೇ ಹೋಗತ್ತೆ. ಏನ್ ಬಾವ, ತುಂಬಾ ಖುಷಿ ಆಗ್ತಿದ್ಯಾ?
ಏ ಮತ್ತೆ ಹಾಂ, ಖುಷಿ ಆಗೋದಿಲ್ವಾ ಪ್ರೇಮ?
ಹೋಗಿ ಅಕ್ಕನ ಹತ್ರ ಮಾತಾಡಿ. ಪ್ರೇಮ ಹೋಗು, ನನ್ನ ದಿವಸಗೆ ಇವಳು ನೇತ್ರನಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ಬಿಡವ, ಹೇಳ್ಬಿಡು. ಅವು ಗಾಬರಿ ಆಗಿರ್ತವೆ. ಹಾಂ ಹೇಳವ, ಏನೂ ಇಲ್ಲ ಈ ಥರ ಖುಷಿ ಬಿಸಿ ಅಂತ ಹೇಳ್ಬಿಡವ. ಸರಿ ಅತ್ತೆ, ಹೇಳ್ತೀನಿ. ಬನ್ನಿ ಅತ್ತೆ, ಇಬ್ರು ಸೇರಿ ಫೋನ್ ಮಾಡೋಣ ಬನ್ನಿ. ಸರಿ ಸರಿ ನಡಿ.
ಸಾವಿತ್ರಿ, ಸಾವಿತ್ರಿ, ಎಷ್ಟು ಖುಷಿ ಆಯ್ತೈತೆ ಗೊತ್ತಾ ಸಾವಿತ್ರಿ ನನಗೆ? ಆ ದೇವರು ಸದ್ಯ ಕೊನೆಗೂ ನಮ್ಮ ಮೇಲೆ ಒಂಚೂರು ಕರುಣೆ ತೋರಿಸಿದ್ನಲ್ಲ.
ಅಯ್ಯೋ ಬಿಡ್ರಿ, ಯಾವಾಗಿದ್ರು ಒಳ್ಳೇದಾಗೇ ಆಯ್ತದೆ, ಕಾಯ್ಬೇಕು ಅಷ್ಟೇ. ನೋಡಿದ್ರ ದೇವ್ರು ನಮ್ಗೆ ಕಾಪಾಡ್ನಿಲ್ವಾ? ನಮ್ಗೇನು ಅನ್ಯಾಯ ಮಾಡ್ನಿಲ್ಲ ಕಣ್ರಿ, ನಾವೇ ಸುಮ್ಮನೆ ಏನೇನೋ ಬೇಜಾರು ಮಾಡ್ಕೊಂಡಿದ್ದು ಅಷ್ಟೇ. <laughs> ನನ್ಗಂತೂ ಹೊಸಿ ಖುಷಿ ಆಯ್ತಿಲ್ಲ ಕಣ್ರಿ, ಇದಕ್ಕೆ ಅಂತ ನನ್ಗೆ ಗೊತ್ತೇ ಇಲ್ಲ. <laughs>
ನಾನು ಅಷ್ಟೇ. ಅಯ್ಯೋ, ಇವಳು ತಲೆ ಸುತ್ತ ಬಿದ್ದೋದ್ಲು ಅಂದ್ರೆ ಕೂಸಿ ಗಾಬರಿ ಆಗಿದ್ದಿಲ್ಲ. ಅಯ್ಯೋ, ಏನೋ ಎತ್ತ ಗೊತ್ತಿಲ್ವಲ್ಲಪ್ಪ, ಬ್ಲಡ್ ಟೆಸ್ಟ್ ಬೇರೆ ಕಳ್ಸಿವಿ, ರಿಪೋರ್ಟ್ ಬರಬೇಕು ಅಂದ್ರೆ ಅಯ್ಯೋ ಇದೇನೋ ಎತ್ತ ಏನೋ ಕಾಣಲ್ಲಪ್ಪ, ಏನಾಯ್ತಪ್ಪ ನನ್ನ ಹೆಂಡತಿಗೆ ಅಂತ ಹೊಸಿ ಗಾಬರಿ ಆಗಿದ್ದಿಲ್ಲ. ನೋಡಿದ್ರೆ ಒಳ್ಳೆ ವಿಷಯನೇ ಹೇಳಿದ್ರು ಡಾಕ್ಟ್ರು.
ಹೌದು ರೀ. ಏ ಕೇಳ್ರಿ, ಹೋಗೋಣ ಮನೆಗೆ, ನನ್ಗಂತೂ ಇಲ್ಲಿ ಇರೋಕ್ಕಾಗಿಲ್ಲ. ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.